ಶಿವಣ್ಣ ಅವ್ರೆ, ನಾನು ಈ ಊರಲ್ಲಿ ಹೊಸ ಮಿಠಾಯಿ ಅಂಗಡಿ ಇಡಬೇಕು ಅಂತ ನೋಡ್ತಾ ಇದ್ದೀನಿ. ನನಗೆ ಮಿಠಾಯಿ ಮಾಡ್ಲಿಕ್ಕೆ ಪರಿಶುದ್ಧವಾದ ಹಾಲ್ ಬೇಕು. ಈ ಊರಲ್ಲಿ ಯಾರನ್ನು ಕೇಳಿದ್ರು ಶುದ್ಧವಾದ ಹಾಲು ಶಿವಣ್ಣನ ಹತ್ರನೇ ಸಿಗುತ್ತೆ ಅಂತ ಹೇಳಿದ್ರು. ಮತ್ತೆ ನನ್ ಬಗ್ಗೆ ಏನ್ ಯೋಚನೆ ಮಾಡಿದೀಯ ನೀನು? ಒಂದಿನ ಒಬ್ನೇ ಈ ರೋಡ್ ಮೇಲೆ ಒಂದ್ ಬನಿಯನ್ನು ಚಡ್ಡಿ ಹಾಕೊಂಡು ಈ ಊರಿಗೆ ಬಂದೆ. ಆ ನಂತರ ಹಾಲಿನ ವ್ಯಾಪಾರ ಮಾಡಿ ಇಲ್ ನೋಡು, ಇಷ್ಟು ದೊಡ್ಡ ಬಂಗ್ಲೆನ ಕಟ್ಟಿದೀನಿ. ಇಡೀ ಊರಿಗೆ ಹಾಲ್ ಮಾರೋದು ನಾನೇ. ಎಲ್ಲರೂ ನಿಮ್ ಬಗ್ಗೆ ಹೇಳುವಾಗ ನಾನು ಏನೋ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಿಮ್ನ ಈ ಬಂಗ್ಲೆನ ನೋಡ್ಬೇಕಾದ್ರೆ ನೀವು ಎಷ್ಟು ಒಳ್ಳೆಯವರು ಅಂತ ಗೊತ್ತಾಯ್ತು. ಇಷ್ಟಕ್ಕೂ ನಿನ್ಗೆ ಎಷ್ಟು ಲೀಟ್ರ್ ಹಾಲ್ ಬೇಕು? ಶಿವಣ್ಣ ಅವ್ರೆ, ನನಗೆ ಪ್ರತಿದಿನ ಒಂದ್ ದಿನಕ್ಕೆ ಸುಮಾರು ಇಪ್ಪತ್ತು ಲೀಟ್ರು ಹಾಲ್ ಬೇಕ್ರಿ. ಸೂರ್ಯ ಉದಯ ಆಗಕ್ಕೆ ಮುಂಚೆನೆ ನಿನ್ ಮನೆ ಮುಂದೆ ಇಪ್ಪತ್ತು ಲೀಟ್ರ್ ಹಾಲು ರೆಡಿಯಾಗಿರುತ್ತೆ. ತುಂಬ ಸಂತೋಷ ಕಣ್ರಿ, ತಗೊಳ್ರಿ ಒಂದು ಇಪ್ಪತ್ತು ದಿನಕ್ಕೆ ಸರಿಯಾಗುವಷ್ಟು ಹಾಲಿನ ಹಣ. ಅರೇ, ಇದೇನೋ ಪಟ್ನನ ಮಾತ್ ಮೀರಿ ನಡಿಯಕ್ಕೆ? ಈ ಹಣನ ನೀನೇ ಇಟ್ಕೋ. ನಾನು ಪ್ರತಿದಿನ ಹಾಲು ತಂದು ಕೊಟ್ಮೇಲೆ ಹಣನ ಕೊಡು, ಅಷ್ಟೇ ಸಾಕು. ತುಂಬ ಸಂತೋಷ ಅಣ್ಣ. ನನ್ನ ಹೊಸ ಅಂಗಡಿಯ ಉದ್ಘಾಟನೆಗೆ ನೀವು ಖಂಡಿತವಾಗಿ ಬರಲೇಬೇಕು. ಓ, ತುಂಬ ಸಂತೋಷ. ಖಂಡಿತವಾಗಿ ನಾನು ನಿಮ್ಮ ಅಂಗಡಿಯ ಉದ್ಘಾಟನೆಗೆ ಬರದೆ ಹೋಗ್ತೀನಾ? ನೀವು ನನ್ನ ಕಸ್ಟಮರ್, ನಾನ್ ಬರಲ್ವಾ? ಹೀಗೆ ವಾಸು ಶಿವನ ಬಳಿ ಹಾಲನ್ನು ತೆಗೆದುಕೊಳ್ಳಲು ಆರಂಭಿಸಿದ. ಮರುದಿನ ಶಿವ ವಾಸುವಿನ ಹೊಸ ಅಂಗಡಿ ಉದ್ಘಾಟನೆಗೆ ಬಂದ. ಆ ಅಂಗಡಿ ಒಂದು ಸಣ್ಣ ಗುಡಿಸಲ ಮನೆಯಲ್ಲಿ ಇತ್ತು. ಏನಪ್ಪ ವಾಸು, ನಿನ್ನ ಅಂಗಡಿ ತುಂಬಾ ಚೆನ್ನಾಗಿದೆ. ಒಂದು ದಿನ ನಾನು ಕೂಡ ನಿನ್ನ ಹಾಗೇನೆ ಒಂದು ಸಣ್ಣ ಗುಡಿಸಲಲ್ಲಿ ಎರಡು ಹಸುನ ಇಟ್ಕೊಂಡು ವ್ಯಾಪಾರನ ಆರಂಭಿಸಿದೆ. ಇವಾಗ ನೋಡ್ದೆ ತಾನೇ ನೀನು? ಅಯ್ಯೋ, ನಿನ್ನೆ ನೋಡ್ದೆ ಅಲ್ವಣ್ಣ ನಾನು. ನಮ್ಮಂಥವರಿಗೆ ನಿಮ್ಮಂಥ ಒಳ್ಳೆ ಮನುಷ್ಯರನ್ನ ನೋಡ್ದಾಗನೇ ನಾವು ಕೂಡ ನಿಮ್ಮ ಹಾಗೆ ಜೀವನದಲ್ಲಿ ಮೇಲೆ ಬರ್ತೀವಿ ಅಂತ ನಂಬಿಕೆ ಬಂದು ಸಂತೋಷನೂ ಆಗುತ್ತೆ. ನಾನ್ ನಿಮ್ನ ಏನೋ ಅಂತ ತಿಳ್ಕೊಂಡಿದ್ದೆ, ನೀವು ಕೂಡ ಚೆನ್ನಾಗಿ ಮಾತಾಡ್ತೀರಾ, ನೀವು ತುಂಬಾ ಒಳ್ಳೆಯವ್ರೆ. ಹೀಗೆ ಅವರಿಬ್ಬರು ಸರಿಸಮವಾಗಿ ಮಾತಾಡ್ತಾ ಇದ್ರು. ಮರುದಿನ ಶಿವನ ಬಳಿಯಿಂದ ವಾಸು ಹಾಲನ್ನು ತೆಗೆದುಕೊಂಡು ಬಂದ. ಅಪ್ಪ ವಾಸು, ನನ್ ಮಗ ನಿನ್ನೆ ಒಂದ್ ಲಡ್ಡು ತಂದ. ಆ ಲಡ್ಡು ನಾನ್ ಕೂಡ ತಿಂದೆ. ಅದ್ ಎಷ್ಟೊಂದ್ ಚೆನ್ನಾಗಿದೆ ಅಂದ್ರೆ ಇದುವರೆಗೂ ನಾನು ಅಂಥ ಲಡ್ಡನ್ನ ತಿನ್ಲೇ ಇಲ್ಲ. ಹೇಗಪ್ಪ ನೀನು ಅಷ್ಟು ರುಚಿಯಾಗಿ ಆ ಲಡ್ಡನ್ನು ಮಾಡಿದೆ?
ಸೋಮು ಅಣ್ಣವ್ರೆ, ನಾನು ತುಂಬಾ ಸಾಧಾರಣವಾಗಿಯೇ ಲಡ್ಡು ಮಾಡಿದ್ದು, ಆದ್ರೆ ನೀವು ನನ್ನ ತುಂಬಾನೇ ಹೊಗಳ್ತಾ ಇದ್ದೀರಾ. ಇಲ್ಲ ಇಲ್ಲ, ನಾನು ಒಪ್ಕೊಳ್ಳೋದಿಲ್ಲ. ನಿನ್ ಕೈಯಲ್ಲಿ ಏನೋ ಮಾಯೆ ಇದೆ, ಆದ್ರಿಂದನೇ ಇಷ್ಟು ರುಚಿಯಾಗಿ ಮಾಡಿದ್ದು. ಹೀಗೆ ವಾಸು ಕೈಯಲ್ಲಿ ಸಿಹಿಯನ್ನು ಮಾಡಿ ತಿಂದವರೆಲ್ಲ ಅವನ ಕೈ ರುಚಿ ಚೆನ್ನಾಗಿದೆ ಅಂತ ಹೊಗಳ್ತಾ ಇದ್ರು. ಈ ಮಾತು ಒಬ್ಬರಿಂದ ಒಬ್ಬರ ಬಾಯಿಗೆ ಹೋಗಿ ಸುತ್ತಮುತ್ತ ಊರಿನವರಿಗೆಲ್ಲ ಗೊತ್ತಾಗಿ ಎಲ್ಲರೂ ಸಿಹಿಯನ್ನು ತೆಗೆದುಕೊಳ್ಳಲು ಇಲ್ಲಿಗೆ ಬಂದ್ರು. ಒಂದು ದಿನ ದೊಡ್ಡ ಜಮೀನ್ದಾರರು ವಾಸುವಿನ ಅಂಗಡಿಗೆ ಬಂದು, ಅಯ್ಯ, ವಾಸು ಅಂದ್ರೆ ನೀವೇನಾ? ಹೌದು ರೀ, ನಾನೇ ವಾಸು. ನಿಮ್ಗೆ ಏನ್ ಬೇಕು? ಏನೂ ಇಲ್ಲ, ನಾನು ನಿಮ್ಮ ಅಂಗಡಿಯಲ್ಲಿ ಸಿಹಿಯೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲಿ ಒಂದು ಕೊಡು, ತಿಂದು ನೋಡ್ತೀನಿ. ತಗೊಳ್ಳಿ ಅಯ್ಯ, ಇದು ಪರಿಶುದ್ಧವಾದ ಹಾಲಿನಿಂದ ಮಾಡಿದ್ದು ಪಾಲ್ಕೋವ, ತಿಂದು ನೋಡಿ ರುಚಿ ಹೇಗಿದೆ ಅಂತ ಹೇಳಿ. ಹಾಗೆ ಹೇಳಿ ವಾಸು ಜಮೀನ್ದಾರರಿಗೆ ಹಾಲ್ಕೋವವನ್ನು ಕೊಟ್ಟ. ಜಮೀನ್ದಾರರು ಹಾಲ್ಕೋವವನ್ನು ತಿಂದು, ಹ್ಮ್ ಹ್ಮ್ ವಾಸು ಅಮೃತ ಕಣಯ್ಯ, ಈ ಹಾಲ್ಕೋವ ನಂಗೆ ತುಂಬಾ ಇಷ್ಟ ಆಯ್ತು. ಹ್ಮ್ ತಗೋ, ಈ ಹಣವನ್ನು ತೆಗೆದುಕೋ. ಇನ್ನು ಒಂದು ವಾರದಲ್ಲಿ ನನ್ನ ಮಗಳ ಮದುವೆ, ಅವಳ ಮದುವೆಗೆ ನೀನೇ ಸಿಹಿ ಸರಬರಾಜನ್ನ ಮಾಡ್ಬೇಕು. ಅಯ್ಯ, ಇವತ್ತು ಎದ್ದು ಯಾರ ಮುಖ ನೋಡಿದ್ನೋ ಏನೋ, ಇಷ್ಟು ಒಳ್ಳೆ ಆರ್ಡರ್ ಸಿಕ್ಕಿದೆ. ಹೀಗೆ ತುಂಬಾ ಸಂತೋಷಪಟ್ಟ ವಾಸು. ಮರುದಿನ ಬೆಳಿಗ್ಗೆ ವಾಸು ಶಿವಣ್ಣನ ಬಳಿ ಹೋಗಿ, ಶಿವಣ್ಣವ್ರೇ, ನನಗೆ ಮೂರು ದಿನ ಐವತ್ತು ಲೀಟ್ರು ಹಾಲು ಬೇಕು. ಏನ್ ವಾಸು, ಒಳ್ಳೆ ಆರ್ಡರ್ ಸಿಕ್ಕಿದಾಗೆ ಇದೆ, ಐವತ್ತು ಲೀಟ್ರು ಹಾಲು ಕೇಳ್ತಾ ಇದ್ದೀಯಂದ್ರೆ ದೊಡ್ಡ ಆರ್ಡರೇ ಸಿಕ್ಕಿದೆ. ಹೌದು ಶಿವಣ್ಣವ್ರೆ, ಒಬ್ರು ದೊಡ್ಡ ಜಮೀನ್ದಾರರು ಬಂದು ಅವರ ಮಗಳ ಮದುವೆಗೆ ಸ್ವೀಟ್ಸನ್ನು ಆರ್ಡರ್ ಕೊಟ್ಟೋಗಿದ್ದಾರೆ. ಆ, ಒಳ್ಳೆ ಆರ್ಡರೇ ಸಿಕ್ಕಿದೆ. ಮರುದಿನದಿಂದ ಶಿವ ವಾಸುವಿಗೆ ಕೇಳಿದಂತಹ ಹಾಲನ್ನು ಕೊಡ್ತಾ ಇದ್ದ. ಹೀಗೆ ಸ್ವಲ್ಪ ದಿನದಲ್ಲಿ ಶಿವ ವಾಸುವಿನ ಮನೆಗೆ ಹೋದಾಗ ವಾಸು ಗುಡಿಸಲಿದ್ದ ಜಾಗದಲ್ಲಿ ಒಂದು ಸಣ್ಣ ಮನೆಯನ್ನು ಕಟ್ಟಿದ್ದ. ಏನ್ ವಾಸು, ನಿನ್ನ ಗುಡಿಸಲು ಮನೆ ಸಿಮೆಂಟ್ ಮನೆ ಆಗಿದೆ ಅಂದ್ರೆ ನಿನ್ನ ವ್ಯಾಪಾರ ದಿನೇ ದಿನೇ ಜಾಸ್ತಿ ಆಗುವ ರೀತಿ ಇದೆ. ಏನೋ ಅದೃಷ್ಟ ನನ್ನ ಹುಡ್ಕೊಂಡು ಮನೆಗೆ ಬಂದಿದೆ. ಇವಾಗೆಲ್ಲ ದೊಡ್ಡ ದೊಡ್ಡ ಮನೆಯಿಂದ ಅವರ ಮನೆ ಶುಭ ಕಾರ್ಯಕ್ಕೆ ನನ್ ಜೊತೆನೆ ಸಿಹಿನ ತಗೊಂಡೋಗ್ತಿದ್ದಾರೆ. ಅದೇಳಯ್ಯ ಮೊದ್ಲು, ಪರ್ವಾಗಿಲ್ಲ, ನೀನ್ ಗೆದ್ಬಿಟ್ಟೆ. ಹೀಗೆ ಇನ್ನೂ ಸ್ವಲ್ಪ ದಿನಗಳು ಕಳೆದಂತೆ ವಾಸುವಿನ ಸ್ವೀಟ್ಸ್ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆದ ಕಾರಣ ನಿಧಾನವಾಗಿ ವಾಸು ಶಿವನ ಹಾಗೆ ಅವನು ಕೂಡ ದೊಡ್ಡ ಬಂಗ್ಲೆಯನ್ನು ಕಟ್ಟಿದ. ಅದನ್ನು ನೋಡಿದ ಶಿವ, ಈ ವಾಸು ಏನು ಈ ಊರಲ್ಲಿ ನನ್ಕಿಂತ ದೊಡ್ಡ ಬಂಗ್ಲೆ ಕಟ್ಟಿದಾನೆ, ನನ್ನ ಜೊತೆನೆ ಹಾಲ್ ತಗೊಂಡು ಇಷ್ಟು ದೊಡ್ಡ ಬಂಗ್ಲೆ ಹೇಗೆ ಕಟ್ಟದ?
ಹೀಗೆ ನಿಧಾನವಾಗಿ ವಾಸುವಿನ ಮೇಲೆ ಹೊಟ್ಟೆ ಕಿಚ್ಚು ಆರಂಭವಾಯಿತು. ಒಂದು ದಿನ ಶಿವ ವಾಸುವಿಗೆ ಹಾಲನ್ನು ಕೊಟ್ಟಿಲ್ಲ. ಆಗ ವಾಸು ಶಿವನ ಬಳಿ ಬಂದ. ಏನ್ ಶಿವಣ್ಣನವರೇ, ಇವತ್ತು ಹಾಲು ಕೊಟ್ ಕಳ್ಸಿಲ್ಲ ಯಾಕೆ? ಯಾಕೆ ಅಂತನಾ? ನೀನು ನನ್ನ ಹಾಲನ್ನು ಉಪಯೋಗ ಮಾಡಿಕೊಂಡು ನೀನು ನನ್ಕಿಂತ ದೊಡ್ಡ ಮನೆ ಕಟ್ಟಿದೀಯಾ. ನಾನ್ ಮಾತ್ರ ಯಾವಾಗ್ಲೋ ಕೇಳಿದಂತಹ ಕಡಿಮೆ ಬೆಲೆಗೆ ಹಾಲು ಮಾರಿ ಈ ಧೂಳು ಹಿಡ್ದ ಬಂಗ್ಲೆಯಲ್ಲಿ ಇದ್ದೀನಿ. ಅಯ್ಯೋ ಶಿವಣ್ಣನವರೇ, ನೀವ್ಯಾಕೆ ಹಾಗೆ ಮಾತಾಡ್ತಿದ್ದೀರಾ? ಸರಿ ಹೇಳಿ, ನೀವು ಎಷ್ಟಕ್ಕೆ ಹಾಲು ಕೊಡ್ತೀರಾ? ಒಂದು ಲೀಟ್ರ್ ಹಾಲ್ ಮೇಲೆ ಐವತ್ತು ರೂಪಾಯಿ ಕೊಡ್ಬೇಕಾಗುತ್ತೆ. ಇವತ್ತಿನಿಂದ ಅದೇ ದರಕ್ಕೆ ಕೊಡಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ ವಾಸು. ಇವನೇನೋ ಒಂದು ಲೀಟ್ರ್ ಮೇಲೆ ಐವತ್ತು ರೂಪಾಯಿ ಜಾಸ್ತಿ ಕೇಳಿದಾಗ ಯಾಕೆ ಏನು ಅಂತ ಕೇಳದೆ ಸರಿ ಅಂತ ಒಪ್ಕೊಂಡು ಹೋಗ್ತಿದ್ದಾನೆ. ಇದೇನಪ್ಪ ಅಂದ್ರೆ ಇವನ ಸಿಹಿ ಇಷ್ಟೊಂದು ರುಚಿಯಾಗಿ ಬರ್ಲಿಕ್ಕೆ ನನ್ನ ಹಾಲೇನ ಕಾರಣ? ಹಾಗಾದ್ರೆ ನಾನೇ ಸಿಹಿಯನ್ನು ತಯಾರಿಸಿ ಮಾರಿದ್ರೆ ಅವನ್ಕಿಂತ ಅಧಿಕ ಲಾಭವನ್ನು ನಾನೇ ಪಡಿಬೋದಲ್ವಾ? ಹಾಗೆ ಯೋಚನೆ ಮಾಡಿ ಸ್ವಲ್ಪ ದಿನದಲ್ಲೇ ಶಿವ ಒಂದು ಸಿಹಿ ಅಂಗಡಿಯನ್ನು ಓಪನ್ ಮಾಡ್ದ. ಅದು ಗೊತ್ತಾದ ವಾಸು, ಏನ್ ಶಿವಣ್ಣನವರೇ, ನೀವು ನನ್ನ ಹಾಗೆ ಸ್ವೀಟ್ಸ್ ವ್ಯಾಪಾರ ಮಾಡಿದ್ರೆ ನನ್ನ ವ್ಯಾಪಾರ ಏನಾಗೋದು? ವಾಸು ಅವರೇ, ನಾನೊಂದು ನಿಜ ಹೇಳ, ನಾನು ಯಾವಾಗ್ಲಿಂದನೋ ಯೋಚನೆ ಮಾಡ್ತಿದ್ದೀನಿ ಇಂಥ ಅಂಗಡಿ ಇಡಬೇಕು ಅಂತ. ಇಲ್ಲಿ ನೋಡಿ, ಇವತ್ತ ಕನ್ಸು ನೆನ್ಸಾಗಿದೆ. ಅದು ಮಾತ್ರ ಅಲ್ಲ, ನಾಳೆಯಿಂದ ನಿಮ್ಗೆ ಹಾಲು ಕೊಡಕ್ಕಾಗಲ್ಲ, ಯಾಕಂದ್ರೆ ನನಗೆ ಹಾಲು ಸಾಕಾಗಲ್ಲ. ನನಗೆ ಗೊತ್ತು ಕಣ್ರಿ, ಅದಕ್ಕೇನೆ ಬೇರೆ ಕಡೆ ಮಾತಾಡಿದೀನಿ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಶಿವಣ್ಣ ಬೇಕರಿಯನ್ನು ಆರಂಭಿಸಿದ್ನೇ ಹೊರತು ಅಲ್ಲಿ ವಾಸುವಿನ ಹಾಗೆ ರುಚಿ ಬರಲಿಲ್ಲ. ಏನಪ್ಪಾ ಶಿವ, ಏನ್ ನಿನ್ ಮಿಠಾಯಿ ರುಚಿನೇ ಇಲ್ಲ? ಒಂದ್ಸಲ ವಾಸು ಅಂಗಡಿಗೆ ಬಂದು ತಿನ್ನು, ಆವಾಗ ನಿನಗ್ ಗೊತ್ತಾಗುತ್ತೆ. ಹೀಗೆ ಯಾರೂ ಕೂಡ ಶಿವನ ಅಂಗಡಿಗೆ ಹೋಗದೆ ವಾಸುವಿನ ಜೊತೆನೆ ಸಿಹಿಯನ್ನು ತೆಗೆದುಕೊಳ್ತಿದ್ರು. ಹೌದು ನಿಜಾನೇ, ವಾಸುವಿನ ಅಂಗಡಿಯಲ್ಲಿರುವ ಸಿಹಿ ನನ್ನ ಅಂಗಡಿಯಲ್ಲಿರುವ ಸಿಹಿ ಇಲ್ವಲ್ಲ, ಯಾಕೆ? ನನಗೆ ಗೊತ್ತಿರುವ ಹಾಗೆ ಆ ವಾಸವ್ರು ಸಕ್ಕರೆ ತಗೊಳ್ಳೋದ್ರಲ್ಲೇ ಏನೋ ಒಂದು ಬದಲಾವಣೆ ಇದೆ. ಹೀಗೆ ಶಿವಣ್ಣ ವಾಸು ಯಾವ ಅಂಗಡಿಯಲ್ಲಿ ಸಕ್ಕರೆಯನ್ನು ತೆಗೆದುಕೊಳ್ತಾನೆ ಅಂತ ನೋಡಿ ಅದೇ ಅಂಗಡಿಗೆ ಹೋಗಿ ಸಕ್ಕರೆಯನ್ನು ತೆಗೆದುಕೊಂಡು ಬಂದು ಸಿಹಿಯನ್ನು ತಯಾರಿಸಿದ. ಹೀಗೆ ಶಿವ ಎಷ್ಟೇ ಪ್ರಯತ್ನ ಪಟ್ಟರೂ ವಾಸುವಿನ ಹಾಗೆ ಸಿಹಿ ಮಾಡಲು ಸಾಧ್ಯವಾಗಲಿಲ್ಲ. ನಿಜವಾಗ್ಲೂ ಯಾಕೆ ಅವನ ಹಾಗೆ ನನ್ನಿಂದ ಮಿಠಾಯಿ ತಯಾರಿಸಲಿಕ್ಕೆ ಆಗ್ತಾನೇ ಇಲ್ಲ? ಹಾಗೆ ಯೋಚನೆ ಮಾಡಿ ಶಿವನ ಅಂಗಡಿಗೆ ಹೋಗಿ ಅಂಗಡಿಯಿಂದ ಮೂಟೆ ಸಕ್ಕರೆಯನ್ನು ಕಳ್ಳತನ ಮಾಡಿಕೊಂಡು ಬಂದ.
இதுதான் சரியான நேரம். ಶಿವ ಕಡೆಯಲ್ಲಿ இருக்கிற ಸಕ್ಕರೆಯೆಲ್ಲ ಕೊಂಡು ಬಂದಾಚಿ ಕೂಡ ನಂದೇನೆ, ಯಾಕೆ ರುಚಿ ಬರೋದಿಲ್ಲ ಅಂತ ನೋಡೋಣ. ಹೀಗೆ ಶಿವ ತುಂಬಾ ಸಿಹಿಯನ್ನು ತಯಾರಿಸಿದ. ಹೀಗೆ ಅದನ್ನು ತಿಂದವರು ಸಿಹಿ ಚೆನ್ನಾಗಿಲ್ಲ ಅಂತ ಅಂಗಡಿಗೆ ಬಂದು ವಾಪಸ್ ಹೋದ್ರು. ಅರೆರೇ, ಎಲ್ಲರೂ ವಾಸುವಿನ ಸಿಹಿ ಚೆನ್ನಾಗಿದೆ ಅಂತ ಹೇಳ್ತಾರೆ, ಆದ್ರೆ ಅದಕ್ಕೆ ಅಷ್ಟೊಂದು ರುಚಿ ಬರ್ಲಿಕ್ಕೆ ಏನ್ ಮಾಡ್ತಾನೆ? ಹೀಗೆ ಒಂದು ಸ್ವೀಟನ್ನು ತೆಗೆದು ತಿಂದ. ಆಹಾ, ಎಷ್ಟು ರುಚಿಯಾಗಿದೆ ಈ ಸಿಹಿ! ಎಲ್ಲರೂ ಹೇಳಿದ ಹಾಗೇನೆ. ಎಲ್ಲರೂ ಹೇಳುವಾಗ ನಾನು ಏನು ಅಂತ ತಿಳ್ಕೊಂಡಿದ್ದೆ, ಇದನ್ನ ತಿಂದು ನೋಡಿದ್ಮೇಲೆನೆ ಗೊತ್ತಾಗೋದು ಈ ರೀತಿ ನನ್ನಿಂದ ಮಾಡೋಕ್ಕಾಗಲ್ಲ. ಈ ಸಿಹಿಯ ರುಚಿ ಸಕ್ಕರೆ ಹಾಲಲ್ಲಿಲ್ಲ, ಶಿವನ ಕೈಯಲ್ಲಿದೆ. ಅವನ ಕೈಗುಣದ ಅದೃಷ್ಟದಿಂದ ಈ ಸಿಹಿಯಲ್ಲಿ ಇಷ್ಟೊಂದು ರುಚಿ ಇರೋದು. ಹಾಗೆ ಯೋಚನೆ ಮಾಡಿದ ಶಿವ. ಹೀಗೆ ಮತ್ತೆ ಪುನಃ ಶಿವ ಅವನ ಸ್ವೀಟ್ಸ್ ಅಂಗಡಿಯನ್ನು ಮುಚ್ಚಿ ಹಾಲಿನ ವ್ಯಾಪಾರವನ್ನು ಆರಂಭಿಸಿದ. ಶಿವ ಹಾಲಿನ ವ್ಯಾಪಾರವನ್ನು ಸ್ವಲ್ಪ ದಿನ ಮಾಡದೇ ಇರುವ ಕಾರಣ ಅಲ್ಲಿರುವವರೆಲ್ಲ ಬೇರೆ ಕಡೆ ಹಾಲನ್ನು ತೆಗೆದುಕೊಳ್ತಾ ಇದ್ರು. ಹೀಗೆ ಶಿವ ಮತ್ತೆ ಪುನಃ ಹಾಲಿನ ವ್ಯಾಪಾರವನ್ನು ಆರಂಭಿಸಿದ್ರು ಕೂಡ ಯಾರೂ ಹಾಲು ತಗೊಳಕ್ಕೆ ಬಂದಿಲ್ಲ. ಇದೆಲ್ಲನೂ ನಂದೇ ತಪ್ಪು. ಚೆನ್ನಾಗಿ ಮಾಡ್ತಾ ಇರುವ ನನ್ನ ಹಾಲಿನ ವ್ಯಾಪಾರವನ್ನು ಬಿಟ್ಟು ಈ ಸಿಹಿ ವ್ಯಾಪಾರವನ್ನು ಆರಂಭಿಸಿದೆ. ಅದಕ್ಕೇನೆ ದೊಡ್ಡವ್ರು ಹೇಳೋದು ಗೊತ್ತಿರೋ ಕೆಲಸ ಮಾತ್ರ ಮಾಡ್ಬೇಕು ಅಂತ. ಹಾಗೆ ಹೇಳಿ ದುಃಖಪಟ್ಟ. ಹೀಗೆ ಅಂದಿನಿಂದ ಕಷ್ಟಪಟ್ಟು ಹಾಲಿನ ವ್ಯಾಪಾರವನ್ನು ಮತ್ತೆ ಆರಂಭಿಸಿದ. ಹೀಗೆ ಮತ್ತೊಂದು ಕಡೆ ವಾಸು ತನ್ನ ಸ್ವೀಟ್ಸ್ ವ್ಯಾಪಾರವನ್ನು ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇದ್ದ. ಒಂದು ಊರಿನಲ್ಲಿ ರಾಜಯ್ಯ ಸಾವಿತ್ರಿ ಎನ್ನುವ ವಯಸ್ಸಾದ ದಂಪತಿಗಳು ಇದ್ರು. ಅವರ ಮಗ ಸೊಸೆ ಆಕ್ಸಿಡೆಂಟಲ್ಲಿ ತೀರಿಕೊಂಡ ಕಾರಣ ಅವರ ಮೊಮ್ಮಗಳಾದ ಚಾಂದಿನಿಯನ್ನು ತುಂಬಾ ಕಷ್ಟಪಟ್ಟು ಶಾಲೆಯಲ್ಲಿ ಓದಿಸ್ತಾ ಇದ್ರು. ಒಂದು ದಿನ ದೀಪದ ಬೆಳಕಲ್ಲಿ ಚಾಂದಿನಿ ಓದ್ತಾ ಇರುವಾಗ ಸಾವಿತ್ರಮ್ಮ ಮೊಮ್ಮಗಳಿಗೆ ಊಟವನ್ನು ತಿನ್ನಿಸ್ತಾ ಇದ್ರು. ಅಜ್ಜಿ, ತಾತ ಇನ್ನು ಮನೆಗೆ ಯಾಕಜ್ಜಿ ಬಂದಿಲ್ಲ? ಅವರು ಬರ್ತಾರಮ್ಮ, ನೀನು ಏನು ಯೋಚನೆ ಮಾಡದೆ ಚೆನ್ನಾಗಿ ಊಟ ಮಾಡಿ ಮಲ್ಗು. ಅದಲ್ಲ ಅಜ್ಜಿ, ಯಾವಾಗ್ಲೂ ಈ ಸಮಯಕ್ಕೆ ತಾತ ಬರ್ತಾರಲ್ವಾ, ಇವತ್ತು ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ, ಅದಕ್ಕೆ ಕೇಳ್ದೆ ಅಜ್ಜಿ. ನಮ್ಮ ಕೂಲಿ ಜನಗಳ ಜೀವನ ಹೀಗೆ ಕಣಮ್ಮ. ಹಗಲಿಡೀ ಹೊಲದಲ್ಲಿ ಕಷ್ಟಪಟ್ಟು ಕೆಲ್ಸ ಮಾಡ್ಬೇಕು, ಆನಂತರ ಮಾಲೀಕರ ಮನೆಗೆ ಹೋಗಿ ಅವರು ಸಂಬಳ ಕೊಡುವ ತನಕ ಕಾಯ್ಕೊಂಡಿರ್ಬೇಕು. ಈ ರಾತ್ರಿ ಸಮಯದಲ್ಲಿ ಯಾಕೆ ಅಜ್ಜಿ? ನಾಳೆ ಬೆಳಿಗ್ಗೆ ಬೇಗನೆ ಹೋಗಿ ತಗೋಬೋದಲ್ವಾ? ಕೂಲಿ ಕೆಲ್ಸದ ಕಷ್ಟವನ್ನು ನಿನಗೆ ಇವಾಗ ಹೇಳಿದ್ರೆ ಅರ್ಥ ಆಗಲ್ಲಮ್ಮ. ಹೊಟ್ಟೆ ತುಂಬ ಊಟ ಮಾಡಿ ಚೆನ್ನಾಗಿ ನಿದ್ರೆ ಮಾಡು. ನೀನು ನಮ್ಮ ರೀತಿ ಕೂಲಿ ಕೆಲಸ ಮಾಡ್ಕೊಂಡು ಕಷ್ಟ ಪಡಬಾರ್ದು ಅಂತಾನೆ ನಾವು ಹೀಗೆ ನಿನ್ನನ್ನು ಕಷ್ಟಪಟ್ಟು ಓದಿಸ್ತಾ ಇರೋದು. ನನಗೆ ಗೊತ್ತು ಅಜ್ಜಿ, ನನ್ನ ತಂದೆ ತಾಯಿ ತೀರ್ಕೊಂಡ್ಮೇಲೆ ನನಗೋಸ್ಕರ ನೀವಿಬ್ರು ತುಂಬಾನೇ ಕಷ್ಟಪಟ್ಟು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ನೋಡ್ಕೊಂಡು ಬೆಳೆಸ್ತಾ ಇದ್ದೀರಾ ಅಂತ. ನಾನು ಖಂಡಿತವಾಗಿ ಚೆನ್ನಾಗಿ ಓದ್ತೀನಜ್ಜಿ.
ಓದ್ಬೇಕಮ್ಮ, ನಿಮ್ ತಂದೆ ತಾಯಿ ಮಾತ್ರ ಜೀವಂತವಾಗಿದ್ದಿದ್ರೆ ನಿನ್ನ ಒಂದು ದೊಡ್ಡ ಸ್ಕೂಲಲ್ಲಿ ಟೌನಲ್ಲಿ ಓದಿಸ್ತಾ ಇದ್ರು. ಆದ್ರೆ ದೇವ್ರು ಅವರನ್ನು ಮೇಲೆಗೆ ಕರ್ಕೊಂಡ, ಅವರ ಜೊತೆ ಇಟ್ಕೊಂಡು ಸಂತೋಷವಾಗಿ ನೋಡ್ಕೊಳ್ತಾ ಇದ್ದಾನೆ. ಹೌದಾ ಅಜ್ಜಿ? ಹಾಗಾದ್ರೆ ತಾತ ಬಂದ್ಮೇಲೆ ನೀನು, ನಾನು, ತಾತ ನಾವು ಮೂರ್ ಜನ ದೇವ್ರ ಹತ್ರ ಹೋಗೋಣ, ಅವ್ರು ನಮ್ನ ಚೆನ್ನಾಗ್ ನೋಡ್ಕೋತಾರೆ. ನಾವು ಯೋಚನೆ ಮಾಡ್ದಾಗ ದೇವ್ರತ್ರ ಹೋಗಕ್ಕಾಗಲ್ಲಮ್ಮ, ಆ ದೇವ್ರು ಮನ್ಸಿಟ್ರೆ ಮಾತ್ರ ನಮ್ನ ಕರ್ಕೊಳ್ಳೋದು. ಹಾಗೆ ಹೇಳಿ ಚಾಂದಿನಿಗೆ ಊಟವನ್ನು ತಿನ್ಸ್ತಾ ಇದ್ರು. ಹಾಗೆ ಮಾತಾಡ್ತಾ ಇರುವಾಗ ರಂಗಯ್ಯ ಕೈಯಲ್ಲಿ ಒಂದು ಬ್ಯಾಗನ್ನು ಹಿಡಿದುಕೊಂಡು ಮನೆಗೆ ಬಂದ್ರು. ಅದನ್ನು ನೋಡಿದ ಚಾಂದಿನಿ, ತಾತ ಬಂದ್ರ? ಕೈಯಲ್ಲಿ ಏನ್ ತಾತ ಬ್ಯಾಗು? ನೀನು ಮೊದಲು ತಿನ್ನಮ್ಮ, ಆನಂತರ ನೀನೇ ಬಂದು ನೋಡು. ತಾತ, ಕೈಯಲ್ಲಿರೋದು ನನಗೆ ತಾನೇ? ಹೌದಮ್ಮ, ಇದು ನಿನಗೇನೆ. ಊಟ ಮಾಡಿದ್ಮೇಲೆ ಬಂದು ನೋಡಮ್ಮ. ಏನ್ ತಗೊಬಂದ್ರಿ ತಾತ? ಅದ್ನ ನಾನ್ ಯಾಕಮ್ಮ ಹೇಳ್ಬೇಕು, ನೀನೇ ಬಂದು ನೋಡು. ಸಾವಿತ್ರಿ, ನನಗೆ ಹೋಗಿ ಊಟ ತಗೊಂಬ. ಸರಿ ರೀ, ನಾನು ಊಟ ತರ್ತೀನಿ, ಹೀಗೆ ಮೊಮ್ಮಗಳ ಪಕ್ಕ ಬಂದು ಕೂತ್ಕೊಳ್ಳಿ. ಹಾಗೆ ಹೇಳಿ ಸಾವಿತ್ರಿ ಅಲ್ಲಿಂದ ಹೊರಟೋದ್ಲು. ರಂಗಯ್ಯ ಮೊಮ್ಮಗಳ ಪಕ್ಕ ಕೂತ್ಕೊಂಡಿದ್ರು. ಸಾವಿತ್ರಿ ರಂಗಯ್ಯನಿಗೋಸ್ಕರ ಊಟವನ್ನು ತಗೊಂಬಂದ್ಲು. ರಂಗಯ್ಯ ಊಟ ಮಾಡ್ತಾ ಇದ್ರು. ಚಾಂದಿನಿ ಹೊಸ ಬಟ್ಟೆ ಸಿಕ್ತು ಅಂತ ಸಂತೋಷದಲ್ಲಿ, ತಾತ, ಈ ಹೊಸ ಬಟ್ಟೆ ನನಗೇನಾ? ಹೌದು ಕಣಮ್ಮ, ನಿನಗೇನೆ. ನಾಳೆ ನಿನ್ನ ಹುಟ್ಟಿದ ಹಬ್ಬ ಅಲ್ವಾ? ತುಂಬಾ ಚೆನ್ನಾಗಿದೆ ತಾತ. ನಾಳೆ ನಿನ್ನ ಹುಟ್ಟಿದ ಹಬ್ಬ ಅಲ್ವಾ ಅಮ್ಮ, ಅದಕ್ಕೇನೆ ನಿನ್ಗೋಸ್ಕರ ನಾನು ತಗೊಬಂದೆ. ನನ್ಗೋಸ್ಕರ ಯಾಕೆ ತಾತ ತಗೊಬಂದ್ರಿ? ನನ್ ಜೊತೆ ತುಂಬಾ ಬಟ್ಟೆ ಇದೆ. ಆದ್ರೆ ಅಜ್ಜಿ ಪಾಪ, ಅವರ ಜೊತೆ ಎರಡೇ ಸೀರೆ ಇರೋದು, ಒಂದು ಹೊಗ್ದಾಕಿದ್ದಾರೆ, ಇನ್ನೊಂದು ಉಟ್ಕೊಂಡಿದ್ದಾರೆ. ಮೊಮ್ಮಗಳ ಮಾತು ಕೇಳಿ ಸಾವಿತ್ರಿಯ ಕಣ್ಣಲ್ಲಿ ಕಣ್ಣೀರು ಬಂತು. ಆ ದಿನ ಸಂತೋಷವಾಗಿ ಕಳೆಯಿತು. ಮರುದಿನ ಚಾಂದಿನಿಯ ಹುಟ್ಟುಹಬ್ಬ. ರಾಜಯ್ಯ, ಸಾವಿತ್ರಮ್ಮ, ಚಾಂದಿನಿ ಮೂರು ಜನ ಸೇರಿ ದೇವಸ್ಥಾನಕ್ಕೆ ಹೋದ್ರು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಆ ನಂತರ ರಂಗಯ್ಯ ಹೊರಟು ಕೂಲಿ ಕೆಲ್ಸಕ್ಕೆ ಹೋದ್ರು. ಆ ದಿನ ರಾತ್ರಿ ಹೊರಗಡೆ ಜೋರಾಗಿ ಕಿರುಚುವ ಶಬ್ದ ಕೇಳಿತು. ಊರಿನ ಜನರೆಲ್ಲ ಬಾಗಿಲನ್ನು ಹಾಕಿಕೊಂಡ್ರು. ಚಾಂದಿನಿ ಭಯದಿಂದ, ಅಜ್ಜಿ, ರಾಕ್ಷಸಿಯ ಶಬ್ದ ಕೇಳ್ತಾ ಇದೆ, ಎಲ್ಲರೂ ಮನೆಗೆ ಹೋಗಿ ಬಾಗಿಲ್ನ ಹಾಕೊಂಡ್ರು, ಆದ್ರೆ ತಾತ ಇನ್ನೂ ಬಂದಿಲ್ಲ ಅಜ್ಜಿ, ನನಗೆ ತುಂಬಾ ಭಯ ಆಗ್ತಿದೆ. ಹಾಗೆ ಭಯಪಡ್ಬೇಡಮ್ಮ, ನಾನಿದ್ದೀನಲ್ವಾ. ಅದು ಮಾತ್ರ ಅಲ್ಲ, ನಿಮ್ಮ ತಾತ ಇಂಥ ಶಬ್ದಕ್ಕೆ ಭಯಪಡುವುದಿಲ್ಲ, ಅವರು ಇದೇ ದಾರಿಯಲ್ಲಿ ಬರ್ತಾರೆ ನೋಡು, ಇವಾಗ್ಲೇ ಬಂದ್ಬಿಡ್ತಾರೆ. ನೀನು ಊಟ ಮಾಡಿ ನಿದ್ರೆ ಮಾಡಮ್ಮ. ಹಾಗೆ ಹೇಳಿ ಊಟ ಕೊಡ್ತಿದ್ರು. ಆ ಸಮಯದಲ್ಲಿ ಗೋಪಾಲ ಬಂದ.
ಅಮ್ಮ ಅಮ್ಮ, ದೊಡ್ಡವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದಾರೆ. ದೊಡ್ಡವರು ನಿಮ್ಗೆ ವಿಷಯನ ಹೇಳಕ್ ಕೇಳಿದ್ರು, ನಿಮ್ನನ್ನು ಹಾಸ್ಪಿಟ್ಲಿಗೆ ಬರಕ್ ಕೇಳಿದ್ರು. ಹಾಗೆ ಹೇಳಿ ಚಾಂದಿನಿ ಮತ್ತು ಸಾವಿತ್ರಮ್ಮನ ತನ್ನ ಜೊತೆ ಕರ್ಕೊಂಡೋದ. ಅವರು ಮೂರು ಜನ ಸೇರಿ ಟೌನಲ್ಲಿರುವ ಹಾಸ್ಪಿಟ್ಲಿಗೆ ಹೋದ್ರು. ಬೆಡ್ಡಲ್ಲಿ ರಂಗಯ್ಯ ಮಲ್ಕೊಂಡಿದ್ರು. ಅವರ ಕಾಲಿಗೆ ದೊಡ್ಡ ಕಟ್ಟನ್ನು ಹಾಕಿದ್ರು. ಏನ್ರಿ, ಹೇಗೆ ರೀ ನಿಮ್ ಕಾಲಿಗೆ ಇಷ್ಟು ದೊಡ್ಡ ಗಾಯ ಆಯಿತು ಹಾಗೆ ಅಂತ ಕೇಳಿದ್ಲು. ರಂಗಯ್ಯ ತುಂಬಾನೇ ದುಃಖ ಪಟ್ಕೊಂಡು ಮೊಮ್ಮಗಳಾದ ಚಾಂದಿನಿಯನ್ನು ನೋಡಿ, ಅಮ್ಮ ಚಾಂದಿನಿ, ಇವತ್ತು ಹುಟ್ಟು ಹಬ್ಬ. ಈ ತಾತನಿಂದ ನಿನ್ನ ಹುಟ್ಟು ಹಬ್ಬಕ್ಕೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ, ನನ್ನನ್ನು ಕ್ಷಮಿಸಮ್ಮ. ತಾತ, ಇವತ್ತು ನನ್ನ ಹುಟ್ಟು ಹಬ್ಬ ತುಂಬಾ ಮುಖ್ಯನಾ? ನಿಮಗೆ ಕಾಲಿಗೆ ಏಟಾಗಿ ಇಷ್ಟು ನೋವಿನಿಂದ ನರಳಾಡ್ತಾ ಇರುವಾಗ ಕೂಡ ನಿಮಗೆ ಯಾವಾಗ್ಲೂ ನನ್ನ ಯೋಚನೆನೇ ತಾತ? ಯಾಕೆ ತಾತ ನೀವು ನನ್ನ ಬಗ್ಗೆ ಇಷ್ಟೊಂದು ಯೋಚನೆ ಮಾಡ್ತೀರಾ? ಇದೇನಾ ತಾತ ರಕ್ತ ಸಂಬಂಧ ಅಂದ್ರೆ? ಹೀಗೆ ಮಾತಾಡ್ತಿರುವಾಗ ಡಾಕ್ಟರ್ ಬಂದ್ರು. ಈ ಕಾಲಿಗೆ ತುಂಬಾನೇ ಪೆಟ್ಟಾಗಿದೆ, ಸ್ವಲ್ಪ ದಿನ ಭದ್ರವಾಗಿ ಇರಬೇಕು. ಸ್ವಲ್ಪ ದಿನಕ್ಕೆ ಟ್ಯಾಬ್ಲೆಟ್ ಕೊಡ್ತೀನಿ, ಟ್ಯಾಬ್ಲೆಟ್ ತಗೊಂಡು ಗುಣ ಆಗುತ್ತಾ ನೋಡೋಣ, ಇಲ್ಲದಿದ್ರೆ ಆಪರೇಷನ್ ಮಾಡಬೇಕು, ಆಪರೇಷನ್ನಿಗೆ ತುಂಬಾ ಹಣ ಖರ್ಚಾಗುತ್ತೆ. ಹಾಗೆ ಹೇಳಿದಾಗ ಸಾವಿತ್ರಮ್ಮ ಮತ್ತು ಚಾಂದಿನಿ ಕೈಯನ್ನು ಮುಗಿದು ಅವರಿಗೆ ಧನ್ಯವಾದ ಹೇಳಿದ್ರು. ಹೀಗೆ ತುಂಬಾನೇ ಕಷ್ಟಪಟ್ಟು ಗೋಪಾಲನ ಸಹಾಯದಿಂದ ರಂಗಯ್ಯನನ್ನು ಕರ್ಕೊಂಡು ಮನೆಗೆ ಬಂದ್ರು. ರಂಗಯ್ಯ ಬೆಡ್ಡಲ್ಲಿ ಮಲಗಿದ್ದ. ರೀ, ಭದ್ರವಾಗಿ ಇರಿ, ನಾನು ಕೂಲಿ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ನೀನು ಕೂಲಿ ಕೆಲ್ಸಕ್ಕೆ ಹೋಗ್ತೀಯಾ? ನೀನು ಕೂಲಿ ಕೆಲ್ಸಕ್ಕೆ ಹೋದ್ರೆ ನನ್ನ ಯಾರು ನೋಡ್ಕೊಳ್ಳೋದು? ತಾತ, ನಾನಿದ್ದೀನಲ್ವಾ, ನಾನ್ ನೋಡ್ಕೋತೀನಿ. ನಿನಗೆ ಹಾಗಲ್ಲಮ್ಮ, ನನ್ನ ಕರ್ಕೊಂಡು ಹೊರಗಡೆ ಹೋಗ್ಬೇಕಲ್ವಾ? ನಿಮ್ನ ನೋಡ್ಕೊಂಡು ಮನೆಯಲ್ಲೇ ಇದ್ರೆ ಹೇಗೆ ರೀ ಜೀವನ ಮಾಡೋದು? ಹಾಗೆ ಹೇಳಿದಾಗ ರಂಗಯ್ಯನ ಬಾಯಿಂದ ಯಾವ ಮಾತುನೂ ಬರಲಿಲ್ಲ. ಅದನ್ನು ನೋಡಿ ಸಾವಿತ್ರಮ್ಮ ತುಂಬಾನೇ ಕಷ್ಟಪಟ್ರು. ಇಬ್ಬರು ತುಂಬಾನೇ ದುಃಖ ಪಡ್ತಾ ಇದ್ರು. ಅದನ್ನು ನೋಡಿದ ಚಾಂದಿನಿ, ಅಜ್ಜಿ, ನೀವು ಮನೆಯಲ್ಲಿ ತಾತನ ನೋಡ್ಕೊಂಡು ಇರಿ, ನಾನು ಹೊರಗಡೆ ಹೋಗಿ ಏನಾದ್ರೂ ಕೆಲಸ ಮಾಡ್ಕೊಂಡ್ ಬರ್ತೀನಿ. ನಾನು ಹೊರಗಡೆ ಹೋಗಿ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡ್ ಬರ್ತೀನಿ, ಆ ಹಣದಿಂದ ತಾತನ ನೋಡ್ಕೊಳ್ಳೋಣ. ಆ ಮಾತನ್ನು ಕೇಳಿ ರಂಗಯ್ಯ ಸಾವಿತ್ರಿ ತುಂಬಾನೇ ದುಃಖಪಟ್ರು. ಯಾವುದಾದರೂ ಒಂದು ಕೆಲಸ ಮಾಡಿ ಜೀವನ ಮಾಡ್ಬೇಕು ಅಂತ ಚಾಂದಿನಿ ಎಲ್ಲರ ಮನೆಯಲ್ಲಿ ಪಾತ್ರೆ ತೊಳೆಯುವುದು, ಸೌದೆ ಕಡಿಯುವುದು, ಹಾಗೆ ನೀರನ್ನು ತೆಗೆದುಕೊಂಡು ಬರುವುದು ಅಂತ ಹೀಗೆ ದಿನಗಳು ಕಳೀತಾ ಇತ್ತು. ಚಾಂದಿನಿ ಕೂಲಿ ಕೆಲಸ ಮಾಡಿ ಆ ಹಣವನ್ನು ತೆಗೆದುಕೊಂಡು ಬಂದು ಅಜ್ಜಿ ಜೊತೆ ಕೊಟ್ಲು. ಆ ಹಣದಲ್ಲಿ ಸಾವಿತ್ರಮ್ಮ ಚೊಕ್ಕವಾಗಿ ಖರ್ಚು ಮಾಡಿ ಉಳಿದ ಹಣವನ್ನು ತೆಗೆದಿಡ್ತಾ ಇದ್ರು. ಚಾಂದಿನಿಗೆ ಮದುವೆ ವಯಸ್ಸು ಬಂತು. ಡಾಕ್ಟರ್ ಹೇಳಿದ ಹಾಗೆ ಒಂದು ದಿನ ತಾತನನ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದ್ರು. ನೋಡಿಯಮ್ಮ, ಎಷ್ಟೋ ವರ್ಷದಿಂದ ಹೇಳ್ತಾ ಇದ್ದೀನಿ, ಗಾಯ ಹಾಗೇನೆ ಇರಬಾರ್ದು, ಅದಕ್ಕೋಸ್ಕರ ಆಪರೇಷನ್ ಮಾಡ್ಬೇಕು ಅಂತ. ನೀವು ಖಂಡಿತವಾಗಿ ಆಪರೇಷನ್ ಮಾಡ್ಲೇಬೇಕು, ಅದಕ್ಕೆ ತುಂಬಾ ಹಣ ಖರ್ಚಾಗುತ್ತೆ. ಇವಾಗ ಮಾಡಿದ್ರೇನೆ ಸರಿಯಾಗೋದು, ಇಲ್ಲದಿದ್ರೆ ಅವರ ಪ್ರಾಣಕ್ಕೇನೆ ಅಪಾಯ ಆಗುತ್ತೆ. ನಾನು ಹೇಳಷ್ಟು ಹೇಳಿದ್ದೀನಿ, ಆಮೇಲೆ ನಿಮ್ಮ ತೀರ್ಮಾನ.
ಹಾಗೆ ಹೇಳಿದಾಗ ಚಾಂದಿನಿ, ಸಾವಿತ್ರಮ್ಮ, ವೀರಯ್ಯ ತುಂಬಾ ದುಃಖ ಪಟ್ಕೊಂಡು ಮನೆಗೆ ಬಂದ್ರು. ವೀರಯ್ಯ ಮಂಚದ ಮೇಲೆ ಮಲಗಿದ್ರು. ಚಾಂದಿನಿ ಮನೆಯಿಂದ ಹೊರಗಡೆ ಬಂದು ಹೊರಗಡೆ ಭಯಂಕರವಾದ ಶಬ್ದ ಆಗುವ ಸ್ಥಳಕ್ಕೆ ಹೊರಟು ಹೋದ್ಲು. ದೇವ್ರೇ, ಯಾಕಪ್ಪ ನಮಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದೀಯಾ? ತಾತನ ನನ್ನಿಂದ ಚೆನ್ನಾಗಿ ನೋಡ್ಕೊಳಕ್ಕೆ ಆಗ್ತಾ ಇಲ್ಲ. ತಾತನ ಚೆನ್ನಾಗಿ ನೋಡ್ಕೊಳಕ್ಕೆ ಆಗದೆ ಇದ್ಮೇಲೆ ನಾನ್ ಯಾಕೆ ಜೀವಂತವಾಗಿರ್ಬೇಕು? ನನ್ನನ್ನು ನಿನ್ ಬಳಿಯೇ ಕರ್ಕೋ. ಅಲ್ಲಿ ಒಂದು ಹಸು ಇತ್ತು. ಆ ಹಸು ಚಾಂದಿನಿನ ನೋಡಿ ರಾಕ್ಷಸಿ ರೀತಿ ಕಿರ್ಚಲು ಆರಂಭಿಸಿತು. ಇಷ್ಟು ದಿನ ಕಿರ್ಚ್ತಾ ಇದ್ದಿದ್ದು ನೀನೇನಾ? ನನ್ನ ವಿಷಯವನ್ನು ಬಿಡು, ಮೊದಲು ನಿನ್ನ ವಿಷಯಕ್ಕೆ ಬಾ. ಸುಂದರವಾಗಿ ಮದುವೆ ವಯಸ್ಸಿಗೆ ಬಂದಿರುವ ಹುಡುಗಿ, ಯಾಕೆ ನೀನು ರಾಕ್ಷಸಿಯ ಬಾಯಿಗೆ ಬಲಿಯಾಗಬೇಕು? ಹೀಗೆ ಮಾಯಾ ಹಸು ಕೇಳಿದ ತಕ್ಷಣ ಚಾಂದಿನಿ ನಡೆದ ವಿಚಾರವನ್ನು ಹೇಳಿದ್ಲು. ನಾನು ನಿನಗೊಂದು ನಿಬಂಧನೆಯನ್ನು ಹೇಳ್ತೀನಿ. ಆ ನಿಬಂಧನೆಯನ್ನು ಕೇಳಿ ನೀನು ಒಪ್ಪಿಕೊಂಡ್ರೆ ನಾನು ನಿನಗೆ ಸಹಾಯ ಮಾಡ್ತೀನಿ. ನೀನು ವಿಷಯ ಏನು ಅಂತ ಹೇಳದಿದ್ರೆ ನಾನು ಹೇಗೆ ತೀರ್ಮಾನ ತಗೊಳ್ಳೋದು? ಹೌದು, ನೀನು ಹೇಗೆ ನನಗೆ ಸಹಾಯ ಮಾಡ್ತೀಯಾ? ಅದೆಲ್ಲ ನಿನಗೆ ಯಾಕೆ? ನಾನು ಮಾಯಾ ಹಸು. ನಾನು ಒಂದು ದಿನಕ್ಕೆ ಹತ್ತು ಲೀಟರ್ ಹಾಲನ್ನು ಕೊಡ್ತೀನಿ. ನೀನು ಆ ಹಾಲನ್ನು ತೆಗೆದುಕೊಂಡು ಮಾರಿ ಅದರಿಂದ ಬರುವ ಹಣದಲ್ಲಿ ನಿನ್ನ ಮನೆಯ ಕಷ್ಟವನ್ನು ನೋಡಿಕೋ. ಇದರಿಂದ ನಿನಗೂ ಸಹಾಯ ಆಗುತ್ತೆ, ನೀನು ಕೂಡ ಕೈತುಂಬ ಹಣವನ್ನು ಸಂಪಾದನೆ ಮಾಡ್ಬೋದು. ಹೀಗೆ ಮಾಯದ ಹಸು ಹೇಳಿದಾಗ ಚಾಂದಿನಿ ತುಂಬಾ ಆಲೋಚನೆ ಮಾಡಿ ಒಪ್ಪಿಕೊಂಡ್ಲು. ಆ ನಂತರ ಆ ಹಸುವನ್ನು ಕರೆದುಕೊಂಡು ತನ್ನ ಮನೆಗೆ ಹೋದ್ಲು. ಅಜ್ಜಿ ಹಸುವನ್ನು ನೋಡಿ, ಈ ಹಸು ನಿನ್ಗೆ ಎಲ್ಲಿಂದಮ್ಮ? ನೀನು ಯಾಕೆ ಇದನ್ನ ಕರ್ಕೊಂಬಂದೆ? ಅಜ್ಜಿ, ಈ ಹಸು ನಮ್ದೇ. ಈ ಹಸು ಕೊಡುವ ಹಾಲನ್ನು ಮಾರಿ ಹಣವನ್ನು ಸಂಪಾದನೆ ಮಾಡ್ಬೇಕು ಅಂತಾನೆ ಕರ್ಕೊಂಬಂದಿದ್ದು. ಇನ್ ಮುಂದೆ ನಮ್ಗೆ ಯಾವ ಕಷ್ಟನೂ ಇರಲ್ಲ. ಈ ಹಸುವ ಹಾಲನ್ನು ಮಾರಿ ಸಂತೋಷವಾಗಿರ್ಬೋದು. ಅಮ್ಮ ಚಾಂದಿನಿ, ಇನ್ ಮುಂದೆ ನನ್ ಬಗ್ಗೆ ಆಲೋಚನೆ ಮಾಡಿದ್ದು ಸಾಕಮ್ಮ. ಇನ್ ಮುಂದೆ ನಿನ್ನ ಬಗ್ಗೆ ಆಲೋಚನೆ ಮಾಡು. ನಿನಗೂ ಕೂಡ ಮದುವೆ ವಯಸ್ಸು ಬಂದಿದೆ. ಇದರಿಂದ ಬರುವ ಹಣವನ್ನು ನಿನ್ನ ಮದುವೆಗೆ ಕೂಡಿಡು. ಹೌದಮ್ಮ, ತಾತ ಹೇಳಿದ್ದು ನಿಜಾನೇ. ಇನ್ನು ಒಂದು ವರ್ಷ ಕಳೆದರೆ ನಿನಗೆ ಮೂವತ್ತು ವರ್ಷವಾಗುತ್ತೆ. ಅಜ್ಜಿ, ತಾತ, ನೀವ್ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದ್ದೀರಾ? ಇನ್ ಮುಂದೆ ನಮ್ಮ ಕಷ್ಟಗಳೆಲ್ಲ ಹೋಗಿ ನಾವೆಲ್ಲರೂ ತುಂಬಾನೇ ಸಂತೋಷವಾಗಿರ್ತೀವಿ. ತಾತನಿಗೂ ಆಪರೇಷನ್ ಮಾಡ್ಬೋದು. ಹಾಗೆ ಹೇಳಿ ಅಂದಿನಿಂದ ಮಾಯಾ ಹಸು ಕೊಡುವಂತಹ ಹಾಲನ್ನು ಮಾರಿ ಹಣವನ್ನು ಸಂಪಾದನೆ ಮಾಡಿದ್ಲು. ಅದು ಮಾತ್ರ ಅಲ್ಲದೆ ಉಳಿದ ಹಾಲನ್ನು ಪಟ್ಟಣಕ್ಕೆ ತೆಗೆದುಕೊಂಡು ಹೋಗಿ ಮಾರಿದ್ಲು. ಹೀಗೆ ದಿನಗಳು ಕಳೆದಂತೆ ಚಾಂದಿನಿಗೆ ಒಳ್ಳೆ ಲಾಭ ಬಂತು. ಅದರಿಂದ ತನ್ನ ತಾತನಿಗೆ ಆಪರೇಷನ್ ಮಾಡಿದ್ಲು. ತನ್ನ ಅಜ್ಜಿಗೆ ಹೊಸ ಸೀರೆಯನ್ನು ತೆಗೆದುಕೊಟ್ಲು. ದೊಡ್ಡ ಮನೆಯನ್ನು ಕಟ್ಟಿದ್ಲು. ಹೀಗೆ ತುಂಬಾ ಸಂತೋಷದಲ್ಲಿ ಇದ್ಲು.
ನೀನು ಸಂತೋಷವಾಗಿದ್ದೀಯ. ಇವಾಗ ನಾನು ಹೇಳಿದ ನಿಬಂಧನೆ ಏನು ಅಂತ ಹೇಳು. ಏನದು? ಯಾವ ಕಷ್ಟ ಬಂದರೂ ಆ ಕಷ್ಟಕ್ಕೆ ಸಾವು ಪರಿಹಾರವಾಗಲ್ಲ. ಇನ್ಮುಂದೆ ಸಂತೋಷವಾಗಿ ಜೀವನ ಮಾಡು. ನಾನು ಬಂದ ಕೆಲಸ ಮುಗೀತು, ಇನ್ನು ನಾನು ಹೋಗಿ ಬರ್ತೀನಿ. ಹಾಗೆ ಹೇಳಿ ಮಾಯ ಹಸು ಮಾಯವಾಯಿತು. ಅಂದಿನಿಂದ ಚಾಂದಿನಿ ತುಂಬಾ ಕಷ್ಟಪಟ್ಟು ಜೀವನವನ್ನು ನಡೆಸ್ತಾ ಇದ್ಲು.